ಎಲ್ಲರಿಗೂ ನಮಸ್ತೆ. ನಾವು ನೇಸರ ಆರ್ಗ್ಯಾನಿಕ್ಸಿಂದ ಬೇಸನ್ ಲಡ್ಡು ಮತ್ತು ಛೋಟಾ ನಿಪ್ಪಟ್ಟನ್ನ ತರಿಸಿದ್ದೀವಿ. ಇದನ್ನು ನಾವು ನಮ್ಮ ಅಣ್ಣನಿಗೂ ಸಹ ಕೊರಿಯರ್ ಮಾಡಿಸಿದ್ವಿ, ಮಂಗಳೂರಲ್ಲಿ ಇದ್ದಾನೆ. ಮತ್ತು ಇದು ಪ್ಯಾಕಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ತೆಗೆದು ಟೇಸ್ಟ್ ಮಾಡಿ. ಮೊದಲು ಈ ಬೇಸನ್ ಲಡ್ಡುನ ಟೇಸ್ಟ್ ಮಾಡ್ತೀನಿ. ಇದ್ರ ತುಂಬ ಫುಲ್ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ತುಂಬ ಹೆಲ್ತಿಯಾಗಿ ಮಾಡಿದ್ದಾರೆ. ತುಪ್ಪ ಭರಿತವಾಗಿದೆ ಇದು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಈಗ ನೆಕ್ಸ್ಟು ಛೋಟಾ ನಿಪ್ಪಟ್ಟು. ಈಗ ಛೋಟಾ ನಿಪ್ಪಟ್ಟನ್ನ ಟ್ರೈ ಮಾಡ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಎರಡನ್ನು ಕೊರಿಯರ್ ಮಾಡಿ ಕಳಿಸಿದ್ದಕ್ಕೆ vasanth malavi ಅಂಕಲ್ಗೆ thanks.